ಚೆನ್ನಾಗಿದೆ, ಸೂಪರ್ ಸೂಪರ್.
ಮಸ್ತಾಗೈತೆ ಬ್ರೋ. ಯೋಗರಾಜ್ ಭಟ್ರದನ್ನ ಚೆನ್ನಾಗಿರುತ್ತೆ.
Super super.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿತ್ತು, ಚೆನ್ನಾಗಿ ಸರ್, ನೋಡ್ಬೋದು.
ಮೂವಿ ಚೆನ್ನಾಗಿತ್ತು. ಉತ್ತರ ಕನ್ನಡ ಲ್ಯಾಂಗ್ವೇಜಿಂದ ಒಂದು ಕಾಮಿಡಿ ಮೂವಿ ಮಾಡಿದ್ರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀವಿ. ಹಾಗೂ ಹೀರೋನ್ ಆ್ಯಕ್ಟಿಂಗ್ ಮಸ್ತಾಗಿತ್ತು. ಸ್ಟೋರಿ ಚೆನ್ನಾಗಿದೆ. ಆ್ಯಕ್ಟಿಂಗ್, ಲವ್ ಸ್ಟೋರಿ, ಕಾಮಿಡಿ ಎಲ್ಲ ಹಿಡ್ಕೊಂಡು ಸಖತ್ತಾಗಿದೆ ಮೂವಿ ಅನ್ಬೋದು. ಸರಿ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿ ಕಾಮಿಡಿ ಚೆನ್ನಾಗಿದೆ.
ಸೂಪರ್ ಇತ್ತು ಮೂವಿ. ಉತ್ತರ ಕರ್ನಾಟಕ ಭಾಷೆ ಚೆನ್ನಾಗಿತ್ತು, ಫುಲ್ ಮಸ್ತಾಗಿತ್ತು. ಜೋಕ್ಸ್ ಮಾತ್ರ ಮಸ್ತಾಗಿತ್ತು.
ಏನು ಇಷ್ಟ ಆಯ್ತು ನಿಮಗೆ?
ಚೆನ್ನಾಗಿತ್ತು ಎಲ್ಲ. ಹಾಂ, ಹೀರೋ ಆ್ಯಕ್ಟಿಂಗ್ ಇಷ್ಟ ಆಯಿತು.
ಸರ್ ಚೆನ್ನಾಗಿತ್ತು ಸರ್, ತುಂಬ ಚೆನ್ನಾಗಿತ್ತು. ಒಳ್ಳೆ ಕಾಮಿಡಿ ಇತ್ತು. ಓಕೆ, ಇಂಟ್ರೆಸ್ಟಿಂಗ್ ಆಗಿತ್ತು, ಎಲ್ಲೂ ಬೋರಿಂಗ್ ಇಲ್ಲ, ತುಂಬ ಚೆನ್ನಾಗಿತ್ತು sir. Worth of money.
Super ಆಗಿದೆ. ಹಾಂ, ಸೆಕೆಂಡ್ ಅಂತೂ ಸೂಪರಾಗಿ ಮಸ್ತಾಗಿ ಬಂದಿದೆ.
ಮೇಡಮ್ ಹೇಗೆ ಅನಿಸ್ತು ಸಿನಿಮಾ? ಮೇಡಮ್ ಹೇಗೆ ಅನಿಸ್ತು?
ಚೆನ್ನಾಗಿತ್ತು, ಚೆನ್ನಾಗಿತ್ತಣ್ಣ, ಚೆನ್ನಾಗಿತ್ತು. ಕಾಮಿಡಿ ಇತ್ತು ಮೂವಿ.
ಚೆನ್ನಾಗಿದೆ, ಕಾಮಿಡಿ ಫುಲ್.
ಮೇಡಮ್ ಹೇಗೆ ಅನಿಸ್ತು?
ಚೆನ್ನಾಗಿತ್ತು ಸರ್.
ಏನು ಇಷ್ಟ ಆಯಿತು ಮೇಡಮ್?
ಫ್ಯಾಮಿಲಿ ಸ್ಟೋರಿ ಲಾಸ್ಟ್ ಎಂಡಲ್ಲಿ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಸೂಪರ್ ಆಗಿದೆ. ಹೀರೋ ಹೀರೋ ಹಾಂ, ಒಡಿ ಶಾವಿಗೆ ಮಜ್ಜಿಗೆ ಸೂಪರ್ ಫಿಲಿಮ್.
ಏನು ಇಷ್ಟ ಆಯ್ತು ನಿಮಗೆ?
ಎಲ್ಲ ಫಿಲಿಮ್ ಫುಲ್ ಇಷ್ಟ.
ಓಕೆ, thank you. ಹೇಗೆ ಅನಿಸ್ತಣ್ಣ?
ಆಯ್ತು ಸರ್, ಇವಾಗಲೇ ಜಸ್ಟ್ ಕೊಟ್ಟೆ, ಇವಾಗಲೇ ಜಸ್ಟ್ ಕೊಟ್ಟಿದ್ದೀನಿ.
ಹೆಂಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್, ನೋಡ್ಬೋದು.
ಹೌದಾ? ಏನು ಇಷ್ಟ ಆಯ್ತು ಸರ್ ನಿಮ್ಮ ಸಿನಿಮಾದಲ್ಲಿ?
ಏನು ಸರ್, ಉತ್ತರ ಕರ್ನಾಟಕ ಅದೇನಂತಾರಲ್ಲ ಕೋರು ಕಾಮಿಡಿ ಚೆನ್ನಾಗಿದೆ. ಇನ್ನೊಂಚೂರು ಚೆನ್ನಾಗಿ ಮಾಡ್ಬೋದಾಗಿತ್ತು, ಬಟ್ ಒಳ್ಳೆ ಅಟೆಂಪ್ಟು.
ಫ್ಯಾಮಿಲಿ ಎಲ್ಲ ನೋಡ್ಬೋದು?
ಫ್ಯಾಮಿಲಿ ಎಲ್ಲ ಆರಾಮಾಗಿ ನೋಡ್ಬೋದು ಸರ್, ಚೆನ್ನಾಗಿದೆ. ಓಕೆ.
ನಾವು ಮಾತಾಡಿದ್ವಿ ಆಲ್ರೆಡಿ, ಮಾತಾಡಿ.
ಇವಂದೇ ಸ್ಟೋರಿ ಸರ್ ಅದು.
ಅದೇ ತುಂಬ ಚೆನ್ನಾಗಿದೆ. ಸೊ ಉತ್ತರ ಕರ್ನಾಟಕದ ಕಂಟೆಂಟ್ ಇದೆ, ಸೊ ಎಮೋಷನಲ್ ಇದೆ, ಕಾಮಿಡಿ ಇದೆ, ಸೊ ಎಂಜಾಯ್ ಮಾಡ್ಬೋದು ಮೂವಿ. ಎಲ್ಲರಿಗೂ ನಾನು ವೀಕ್ಷಕರಿಗೆ ಹೇಳೋದಂದರೆ, ಬೇರೆ ಲ್ಯಾಂಗ್ವೇಜ್ ಮೂವಿ ನೋಡೋ ಬದಲು ಕನ್ನಡ ಮೂವಿಗೆ ಬಂದು ಸಪೋರ್ಟ್ ಮಾಡಿ, ಎಲ್ಲ ಆ್ಯಕ್ಟರ್ಗಳ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಅಷ್ಟೇ.
ಹೇಗೆ ಅನಿಸ್ತು ಸಿನಿಮಾ?
ಸೂಪರ್ ಆಗಿತ್ತು ಸರ್.
ಏನು ಇಷ್ಟ ಆಯ್ತು?
ಎಲ್ಲ ಓವರ್ ಲ್ಯಾಂಗ್ವೇಜ್ ಇಷ್ಟ ಆಯಿತು.
ಅಣ್ಣ ಹೇಗೆ ಅನಿಸ್ತಣ್ಣ ಸಿನಿಮಾ?
ಒಳ್ಳೆ ಮಸ್ತ್ ಕಾಮಿಡಿ ಇದೆ ಅಣ್ಣ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಓವರಾಲ್ ಎಲ್ಲ ಚೆನ್ನಾಗಿದೆ.
ಹೀರೋ ಎಲ್ಲ ಆ್ಯಕ್ಟಿಂಗ್ ಎಲ್ಲ?
ಎಲ್ಲ ಎಲ್ಲ ಹೀರೋ ಹೀರೋಯಿನ್ ಆಗಲಿ, ಸೈಡ್ ಕ್ಯಾರೆಕ್ಟರ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.